ನಂಬಿಕೆಗಳನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಮಾಜ ನಿಜವಾಗ್ಲೂ ಕೂಡ ಕಾಡುಗೊಲ್ಲ ಸಮಾಜ. ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ದೈವಿಕ ಕಾರ್ಯಕ್ರಮದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಯಾವುದೇ ಒಂದು ನ್ಯೂನತೆಗಳಿಲ್ಲದೆ ಪ್ರತಿಯೊಂದು ಸಂಸ್ಕಾರಗಳನ್ನು ಪೂರೈಸ್ತಕ್ಕಂತಹ ಒಂದು ವಿಧಿವಿಧಾನಗಳನ್ನು ಹೊಂದಿರತಕ್ಕಂಥ ಸಮಾಜ ಕಾಡುಗೊಲ್ಲ ಸಮಾಜ. ಇವತ್ತು ಬುಡಕಟ್ಟು ಸಮಾಜವಾಗಿ ಇದು ಮುಂದಿನ ದಿನಗಳಲ್ಲಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತ ಹೇಳಿದ್ರೆ ಎಲ್ಲರ ಒಂದು ಅಭಿಲಾಷೆಯಂತೆ ಆ, ಕಾಡುಗೊಲ್ಲ ಸಮಾಜಕ್ಕೆ ಒಂದು ಎಸ್ ಟಿ ರಿಸರ್ವೇಶನ್ ಅಂತಕ್ಕಂಥದ್ದು ಏನಿದೆ ಅದು ದೊರಕಿದ್ರೆ ಮಾತ್ರ ನಿಜಕ್ಕೂ ಕೂಡ ಭಾರತ ದೇಶದಲ್ಲಿ ಯಾವ್ದಾದ್ರು ಒಂದು ಸಮುದಾಯ ಈ ಒಂದು ಪರಿಶಿಷ್ಟ ಪಂಗಡದಿಂದ ಮೀಸಲಾತಿಯಿಂದ ಹೊರಗಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಕಾಡುಗೊಲ್ಲ ಸಮುದಾಯ. ಪ್ರಪ್ರಥಮವಾಗಿ ಈ ಒಂದು ಮೀಸಲಾತಿ ಸಿಗ್ಬೇಕಾಗಿರ್ತಕ್ಕಂಥದ್ದು ಕಾಡುಗೊಲ್ಲ ಸಮಾಜಕ್ಕೆ. ನಮ್ಮ ಕಾಲಾವಧಿಯಲ್ಲೂ ಕೂಡ ನಮಗೆ ಸಿಕ್ಕಂತ ಅಲ್ಪಾವಧಿನಲ್ಲಿ ನಾನು ಕೂಡ ಸಾಕಷ್ಟು ಗೊಲ್ಲರಹಟ್ಟಿಗಳಿಗೆ ಸಾಕಷ್ಟು ಸಿ ಸಿ ರಸ್ತೆಗಳಿರ್ಬೋದು, ಒಳಚರಂಡಿ ವ್ಯವಸ್ಥೆಗಳಿರ್ಬೋದು, ಅಥವಾ ಅಂಗನವಾಡಿ ಕೇಂದ್ರಗಳು, ಶಾಲೆಗಳು, ಹೀಗೆ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಲಿಕ್ಕೆ ನಾನು ಕೂಡ ಪ್ರಯತ್ನ ಮಾಡಿದೆ. ಈ ಒಂದು ಜುಂಜಪ್ಪ ಸನ್ನಿಧಿಯಲ್ಲಿ ಕೂಡ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಕೂಡ ನಾವು ಒಂದು ಕೋಟಿ ಆ ಒಂದು ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು, ಯಡಿಯೂರಪ್ಪನವರು, ವಿಜಯೇಂದ್ರಣ್ಣ ಅವರು ಎಲ್ಲರೂ ಕೂಡ ನಾವು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಿರತಕ್ಕಂಥ ವಾಗ್ದಾನದಂತೆ ಒಂದು ಕೋಟಿ ಇವತ್ತು ಬಿಡುಗಡೆ ಮಾಡಿ ಇವತ್ತು ಕೂಡ ರಾಜಣ್ಣವರು, ನಮ್ಮ ಚಂದ್ರಣ್ಣವರು, ಎಲ್ಲ ನಮ್ಮ ಹಿರಿಯರೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು H D F C bank tahsildar ಕಚೇರಿ ಅವರ ಒಂದು ಆ ಒಂದು ಹಿಡಿತದಲ್ಲಿ ಅದು ಇದೆ, ಅದು ಅಕೌಂಟ್, ಅದರಲ್ಲಿ ಈಗ ಹಣ ಬಿಡಿಸ್ತಾರೆ, ಬಿಡುಗಡೆ ಮಾಡಿಸ್ಕೊಂಡು ದಯಮಾಡಿ ಒಂದು ಸಮಿತಿ ಮಾಡಿ ಈ ಒಂದು ಸುತ್ತೋಲೆ ಏನಿದೆ ಪ್ರದೇಶಕ್ಕೆ ಒಂದು ಅಭಿವೃದ್ಧಿಗೆ ಒಂದು ಕಾಂಪೌಂಡ್ ಹಾಕ್ಸ್ಬಿಟ್ರೆ ಇವತ್ತು ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಮುಂದಿನ ಹೆಚ್ಚು ಅಭಿವೃದ್ಧಿ ಮಾಡಲಿಕ್ಕೆ ಕೆಲವರು ಈ ಸ್ಥಳೀಯ ವ್ಯವಸ್ಥೆ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಮುಂದೆ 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 ಅಭಿವೃದ್ಧಿ ಮಾಡಲಿಕ್ಕೆ ಅವ್ರಿಗೂ ಕೂಡ ಹೆಚ್ಚು ಪ್ರೋತ್ಸಾಹ ಆಗುತ್ತೆ. ಅದರಿಂದ ಅದನ್ನ ಆ, ಬಹಳ ಒಂದು ಗಂಭೀರವಾಗಿ ವಿಷಯವನ್ನು ತೆಗೆದುಕೊಂಡು ತಾವೆಲ್ಲರೂ ಕೂಡ ಒಂದು ಹಣವನ್ನು ಬಳಕೆ ಮಾಡಬೇಕು ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಡ್ತಾ, ಆ, ಜುಂಜಪ್ಪ ದೇವರು ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಈ ಒಂದು ಸಮೃದ್ಧಿ, ಸುಖ, ಶಾಂತಿ ಈ ಭಾಗದಲ್ಲಿ ನಮ್ಮ ತಾಲೂಕಿನಲ್ಲಿ ನೆಲೆಸಿರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ವಿರಾಮ.